ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವೊಂದ ರೊಟ್ಟಿ ರೆಸಿಪಿ ಮಾಡಿದ್ದೀವ್ರಿ, ಜೋಳದ ರೊಟ್ಟಿದು. ಅದಕ್ಕ ನೀವು ಜೋಳಕ್ಕ ಎಷ್ಟ್ ಅಕ್ಕಿ ಕುಡಿಸ್ತೀರ ಅಂತ ಹೇಳಿ ಭಾಳ ಮಂದಿ ಕಮೆಂಟ್ ಹಾಕಿದ್ರಿ. ಅದಕ್ಕ ಈಗ ನಾವು ಎಷ್ಟ್ ಅನ್ನೋದು ಹಾಕುದು ತೋರಿಸ್ತೀವಿ ನೋಡ್ರಿ. ಈಗ ಹಸನ್ ಮಾಡಿ ಈಗ ನೋಡ್ರಿ, ಇವು 1 ಕೆಜಿ ಅದಾವ್ರಿ ಇವು ಜೋಳ. ಈಗ ನೋಡ್ರಿ, ಇಲ್ಲಿ ಹಸನ್ ಮಾಡೋದು ತೋರ್ಸಾತದೀವು. ಈ ರೀತಿ ಸ್ವಚ್ಛ ಮಾಡ್ಕೋಬೇಕ್ರಿ ಫಸ್ಟ್ ಜೋಳ. ಆ ನಂತರ ಜೋಳ ಎಷ್ಟ್ ಅದಾವ ನೋಡ್ಕೊಂಡ ಅಕ್ಕಿ ಹಾಕುದ್ರಿ. ನೋಡ್ರಿ, ಜೋಳ ಅಂತೂ ಈಗನು ಏನ ಚಲೋನ ಇರ್ತಾವ್ರಿ, ಸೊಕ್ಕ ಬಿಳಿಜೋಳ ಅದಾವ್ರಿ ಇವು. ಈಗ ನೋಡ್ರಿ, ಇಲ್ಲಿ ಮತ್ತೊಂದ್ ಸೇರ್ ತಗೊಂಡಿವ್ ನೋಡ್ರಿ. ಈಗ ಇದು ಕರೆಕ್ಟ್ 1 ಕಿಲೋದ್ ಮಾಪ್ ಐತ್ರಿ ಇದು ಡೇಬಿ. ನೋಡ್ರಿ, ಈ ರೀತಿ ಒಂದ್ ಸ್ವಲ್ಪ ಪಟ ಪಟ ಕೇರಿ ಸ್ವಚ್ಛ ಮಾಡಿದ್ರ ಧೂಳತಿ ಇದ್ದದ್ದೆಲ್ಲ ಹೋಗಿ ಬಿಡ್ತತ್ರಿ. ಈಗ ನೋಡ್ರಿ, ಇದು ಮೂರನೇ ಸೇರ್ ಐತ್ರಿ. ಈಗ ಅಲ್ಲೇ 2 ಸೇರ ಹಸನ್ ಮಾಡಿ ಹಾಕಿವ್ರಿ. ಅಕ್ಕಿ ಜಾಸ್ತಿ ಹಾಕೋದ್ರಿಂದ ರೊಟ್ಟಿ ಅಂತೂ ಚಲೋ ಆಕಾವ್ರಿ. ಯಾಕಂದ್ರ ಅಕ್ಕಿ ಅಂತೂ ಈಗ ಎಲ್ಲಾರಲ್ಲಿ ಹೆಚ್ಚ ಇರತ್ತಾವ್ರಿ. ನೋಡ್ರಿ, ಇಲ್ಲಿ 3 ಕೆಜಿ ಅದು ಈಗ. ನೋಡ್ರಿ, ಕರೆಕ್ಟ್ 4 ಕೆಜಿ ಜೋಳ ತಂದಿದ್ದೀವ್ರಿ ನಾವು. 4 ಕೆಜಿ ಈಗ ಹಸನ್ ಮಾಡಿದೀವ್ರಿ. ಇನ್ನ ಈ ಜೋಳಕ್ಕ ಅಕ್ಕಿ ಎಷ್ಟ್ ಹಾಕುದು ಅನ್ನೋದು ತೋರಿಸ್ತೀವ್ರಿ. ಇದೊಂದ್ಸಲ ಇವ ಜೋಳ ಸುಡುವೆ. ಈ ರೀತಿ ಸೈಡ ಕೈ ಬಡ್ಬಡ್ದ್ ಕೇರಿದ್ರ ಇದ್ದದ್ ಹೊಲಸೆಲ್ಲ ಹಿಂಗ ಮುಂದ್ ಬರ್ತೈತ್ರಿ ಇದು. ಈ ರೀತಿ ಎಲ್ಲ ಸರಿಸಿ ತೆಗೆದ್ ಬಿಡುವ್ರಿ. ನೋಡ್ರಿ, ಈಗ ಸ್ವಚ್ಛ ಆಗ್ಯಾವ, ಇವನು ತೆಗಿತೀವ್ರಿ. ಈಗ 4 ಕಿಲೋ ಜೋಳ ಅದು ಇವು. ಈಗ ಅಕ್ಕಿ ತಗೋತೀವಿ ನೋಡ್ರಿ. ಇಲ್ಲಿ ಇವು ನೋಡ್ರಿ, ಈಗ ರೇಷನ್ ಅಕ್ಕಿ ಅದಾವ್ರಿ ಇವು. ರೇಷನ್ ಅಕ್ಕಿ ಜೋಳಕ್ಕ ಮಿಕ್ಸ್ ಮಾಡ್ತೀವಿ ನೋಡ್ರಿ. ಹೆಂಗಾರ ಮಾಡಿ ಆಯ್ಕೆ ಮಾಡೋದ್ರಿ. ಮತ್ತ ದೋಸೆ, ಇಡ್ಲಿ, ಪಡ್ಡ ಅದು ಮಾಡ್ಕೋದ್ರಿ. ಮತ್ತ ಜೋಳಕ್ಕೂ ಹಾಕೋದ್ರಿ. ಅಂದ್ರನ ರೊಟ್ಟಿ ಚಲೋ ಆಕಾವ್ರಿ. ಈಗ ಇವನು ಮಾಪ್ ಮಾಡಿ ತೋರಿಸ್ತೀವಿ ನೋಡ್ರಿ, ಎಷ್ಟು ತಗೋಬೇಕು ಅನ್ನೋದು. ನೋಡ್ರಿ, 1 ಕೆಜಿ ಐತ್ರಿ ಇದು. ಇವನು ಒಂದ್ ಸ್ವಲ್ಪ ಈ ರೀತಿ ಸ್ವಚ್ಛ ಹಂಗೆ ಕೇರ್ಕೊಂಡ ಕೂಡಿಸಿ ಬಿಡೋದ್ರಿ. ಅಂದ್ರ ರೊಟ್ಟಿ ಇತ್ತಾಗ ಬೆಳಗುನು ಅಕ್ಕಾವ್ರಿ. ನೋಡ್ರಿ, ಈಗ ಇವು 1 ಕೆಜಿ ಹಸನ್ ಮಾಡೀವ್ರಿ ಈಗ ಅಕ್ಕಿ ರೇಷನ್ದು. ಇಲ್ಲೇ ಜೋಳಕ್ಕ ಮಿಕ್ಸ್ ಮಾಡಾಕತ್ತೀವಿ ನೋಡ್ರಿ ಈಗ. ಈಗ ನೋಡ್ರಿ, ಇನ್ನೊಂದ್ ಕಿಲೋ ತಗೊಂಡ ಹಾಕ್ತಿವ್ರಿ ಈಗ. ನೋಡ್ರಿ, ಟೋಟಲ್ ಆಗಿ 4 ಕಿಲೋ ಜೋಳಕ್ಕ 2 ಕಿಲೋ ಅಕ್ಕಿ ಹಾಕಿವ್ರಿ ನಾವು. ಒಬ್ಬೊಬ್ರು ಅವನೇನ್ ಬರೀ ಅಕ್ಕಿ ರೊಟ್ಟಿನ ಹಾಕಾವನ, ಅಕ್ಕಿನ ತಿನ್ನುದನ್ನ, ಜೋಳದ ಟೇಸ್ಟ್ ಹೋಗಕತ್ತಾರು. ಕರೆ ಯಾರು ಎಷ್ಟ್ ಹಾಕ್ತಾರೋ ಗೊತ್ತಿಲ್ರಿ. ನಾವಂತ್ರು ಕಂಪಲ್ಸರಿ ಇಷ್ಟ ಹಾಕಿ ಬೀಸ್ಕೊಂಡ್ ಬರ್ತೀವ್ರಿ. ಅಂದ್ರನ ರೊಟ್ಟಿ ಆ ರೀತಿ ಉಬ್ಬಿ ಬರ್ತಾವ್ರಿ. ಈಗ ನೋಡ್ರಿ, ಇದು 1 ಕೆಜಿ ಹಸನ್ ಮಾಡಿ ಹಾಕ್ತಿವಿ ನೋಡ್ರಿ ಈಗ. ನೋಡ್ರಿ, ಈಗ ಇವು 1 ಕೆಜಿ ಸ್ವಚ್ಛ ಅದಾವ್ರಿ. ಇಲ್ಲೇ ಜೋಳಕ್ಕ ನೋಡ್ರಿ, ಈ ರೀತಿ ಹಾಕೊಂಡ್ ಕೇಸಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ ಇವನ್ನ ಹಿಂಗ. ಅಲ್ಲೇ ಗಿರ್ನ್ಯಾಗ ಹಾದಿಂದಂತೂ ಮಿಕ್ಸ್ ಆಗತ್ತವ್ರಿ. ಆದ್ರೂ ಈ ರೀತಿ ಹಿಂಗ ಒಂದ್ ಸ್ವಲ್ಪ ಮಿಕ್ಸ್ ಮಾಡಿ ಡಬ್ಬಿಗೆ ಹಾಕಿ ಬಿಡುದ್ರಿ. ಈಗ ಇದು ಎಷ್ಟು ಕೆಜಿ ಆತ್ರಿ? ಈಗ 4 ಕೆಜಿ ಜೋಳ ರೀ, 2 ಕೆಜಿ ಅಕ್ಕಿ ರೀ. ಟೋಟಲ್ ಆಗಿ 6 ಕೆಜಿ ಆತ್ರಿ ಇದು. ಅಂದ್ರ ಚಲೋ ಆಕಾವ್ರಿ. ಬೇಕಾದಂಗ ಕಪ್ಪಿದ್ರು ಜೋಳ ಅಕ್ಕಿ ಕುಡ್ಸಿದ್ರ ಬೆಳ್ಳಗ ಆಕಾವ್ರಿ ರೊಟ್ಟಿ. ನೋಡ್ರಿ, ಈಗ ಕರೆಕ್ಟ್ ಆತ್ರಿ. ಇನ್ನ ಇಷ್ಟ ಮಾಡಿಬಿಡ್ತೀವ್ರಿ ನಾವಂತ್ರು. ನೋಡ್ರಿ, ಈಗ ಹಿಟ್ಟು ಬೀಸ್ಕೊಂಡ್ ಬಂದೀವ್ರಿ. ಇದು ಮೊನ್ನೆ 4 ಕಿಲೋ ಜೋಳ, 2 ಕಿಲೋ ಅಕ್ಕಿ ಹಾಕಿದ್ದೀವ್ರಿ ಈ ಡಬ್ಬಿಲೆ. ಇದು ಇಷ್ಟು ಕೊಂಡ ಹಿಟ್ಟಾಗೈತ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಹಿಟ್ಟು ಆತಂದ್ರ ಇದು ರೊಟ್ಟಿ ಆ ರೀತಿ ಚಲೋ ತಂಗೆ ಉಬ್ಬಿ ಬರ್ತಾವ್ರಿ. ಹಿಟ್ಟ ದಪ್ಪ ಆತಂದ್ರ ರೊಟ್ಟಿ ಹೊಟ್ಟೆ ಉಬ್ಬಂಗಿಲ್ರಿ, ಬಿರುಸಾಕವ್ರಿ. ಈ ರೀತಿ ಹಿಟ್ಟ ಆತಂದ್ರ ಮೆತ್ತಗ ಚಲೋ ಆಕಾವ್ರಿ. ಹಿಂಗ್ ಬೀಸ್ಬೇಕು ನೋಡ್ರಿ. ನಾವು ಈ ರೀತಿ ಬೀಸೇದಿವು. ಈಗ ನೋಡ್ರಿ, ನಾವು ಮಾಡುವಂತ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಇದನ್ನ ಮುಂದಿನ ವಿಡಿಯೋದಾಗ ರೊಟ್ಟಿ ಮಾಡಿ ತೋರಿಸ್ತೀವ್ರಿ. ಎಲ್ಲರಿಗೂ ನಮಸ್ಕಾರ.